ನಮಸ್ಕಾರಗಳು. ವರ್ಗ-5ನೇ ವಿಷಯ ಪರಿಸರ ಅಭ್ಯಾಸ ಭಾಗ- 2 ಪಾಠ 4 ಉತ್ಕ್ರಾಂತಿ, ಅದರಲ್ಲಿಯ ಸ್ವಾಧ್ಯಾಯ ಲೇಖನ ಪೇಜ ನಂ. 18. ನಾವು ಹಿಂದಿನ ವಿಡಿಯೋದಲ್ಲಿ ಪಾಠದ ಸವಿಸ್ತರ ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ. ಇವತ್ತು ಸ್ವಾಧ್ಯಾಯ ಲೇಖನ ಯಾವ ರೀತಿ ಬರೀಬೇಕಂತಕ್ಕಂಥ ಭಾಗವನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಎಲ್ಲರೂ ನೋಟ್ಬುಕ್ ಮುಂದಿಟ್ಟುಕೊಂಡು ಈ ಉತ್ಕ್ರಾಂತಿ ಪಾಠದ ಹೆಸರನ್ನು ಹಾಕಬೇಕು. ಮೊಟ್ಟ ಮೊದಲಾಗಿ ಉತ್ಕ್ರಾಂತಿ ಪಾಠ 4 ಉತ್ಕ್ರಾಂತಿ ಅಂತ ಹೆಸರು ಹಾಕಿದ ತಕ್ಷಣ ಪ್ರಶ್ನೆ 1, ಬಿಟ್ಟ ಸ್ಥಳಗಳಲ್ಲಿ ಕಂಸದಲ್ಲಿಯ ಯೋಗ್ಯ ಪರ್ಯಾಯ ಬರೆಯಿರಿ. ಬಿಟ್ಟ ಸ್ಥಳಗಳಲ್ಲಿ ಕಂಸದಲ್ಲಿಯ ಯೋಗ್ಯ ಪರ್ಯಾಯ ಬರೆಯಿರಿ ಅಂತ ನೋಡ್ತಾ ಇದ್ದೇವೆ. ಮೊದಲನೇ ಬಿಟ್ಟ ಸ್ಥಳ ಈ ಎರಡು ಪುಸ್ತಕದಲ್ಲಿವೆ, ಎರಡು ಸ್ವಾಧ್ಯಾಯ ಪುಸ್ತಕದಲ್ಲಿಂದ ತೆಗೆದುಕೊಂಡು ನಿಮಗೆ ಹೇಳ್ತಾ ಇದ್ದೇವೆ. ಈ ಎಲ್ಲ ಉತ್ತರಗಳು ನಿಮ್ಮಂಥ ವಿದ್ಯಾರ್ಥಿಗಳು ಬರೆದು ಕಳಿಸಿರುವ ಸ್ವಾಧ್ಯಾಯ ಆಗಿದೆ. ತಾವೆಲ್ಲರೂ ಇದಕ್ಕಿಂತ ಸುಂದರವಾಗಿ ಚೆನ್ನಾಗಿ ಬರೀಬೇಕಂತ ಆಶೆಯನ್ನು ವ್ಯಕ್ತಪಡಿಸಿ ಈ ವಿಡಿಯೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಸಂಕಲ್ಪನೆಯನ್ನು ಪ್ರಪ್ರಥಮವಾಗಿ ಡ್ಯಾಶ್ ಡ್ಯಾಶ್ ಎಂಬ ವಿಜ್ಞಾನಿಯು ಮಂಡಿಸಿದರು. ನೋಡಿ, ಉತ್ಕ್ರಾಂತಿಯ ಸಂಕಲ್ಪನೆಯನ್ನು ಪ್ರಪ್ರಥಮವಾಗಿ ಡ್ಯಾಶ್ ಡ್ಯಾಶ್ ಎಂಬ ವಿಜ್ಞಾನಿಯು ಮಂಡಿಸಿದರು. ಈ ಬಿಟ್ಟ ಸ್ಥಳ ಒಳಗೆ ಚಾರ್ಲ್ಸ್ ಡಾರ್ವಿನ್ ಅಂಥೇಳಿ ಬರೀಬೇಕು. ಏನಂತ ಬರೀಬೇಕು? ಚಾರ್ಲ್ಸ್ ಡಾರ್ವಿನ್ ಅಂಥೇಳಿ ಬರೆಯಬೇಕು. ಎರಡನೇ ನೋಡಿಲ್ಲಿ, ಕಶೇರುಕ ಪ್ರಾಣಿ ವರ್ಗದಲ್ಲಿ ಎಲ್ಲಕ್ಕಿಂತ ಹೆಚ್ಚು ವಿಕಸಿತಗೊಂಡ ಹಂತ. ಇನ್ನೊಮ್ಮೆ ನೋಡ್ರಿ, ಕಶೇರುಕ ಪ್ರಾಣಿ ವರ್ಗದಲ್ಲಿ ಎಲ್ಲಕ್ಕಿಂತ ಹೆಚ್ಚು ವಿಕಸಿತಗೊಂಡ ಹಂತ ಎಂದರೆ ಡ್ಯಾಶ್ ಡ್ಯಾಶ್ ಪ್ರಾಣಿಯಾಗಿದೆ. ಆ ಬಿಟ್ಟ ಸ್ಥಳ ಒಳಗೆ ಏನು ಬರಿಬೇಕಪ್ಪ ಅಂದ್ರೆ ಸಸ್ತನಿ ಅಂಥೇಳಿ ಬರೀಬೇಕು. ಏನು ಬರಿಬೇಕು? ಸಸ್ತನಿ ಅಂಥೇಳಿ ಬರೀಬೇಕು. ಅದಾದ ನಂತರ ಮೂರನೇ ಪ್ರಶ್ನೆ ಅಂದರೆ ಮೂರನೇ ಬಿಟ್ಟ ಸ್ಥಳ ನಾವು ನೋಡ್ತಾ ಇದ್ದೇವೆ. ಮಾನವನ ಪ್ರಭೇದವು ಮೊಟ್ಟ ಮೊದಲು ಡ್ಯಾಶ್ ಡ್ಯಾಶ್ ಖಂಡದಲ್ಲಿ ಆಯಿತು. ಮಾನವನ ಪ್ರಭೇದವು ಮೊಟ್ಟ ಮೊದಲು ಡ್ಯಾಶ್ ಡ್ಯಾಶ್ ಖಂಡದಲ್ಲಿ ಆಯಿತು. ಆ ಬಿಟ್ಟ ಸ್ಥಳ ಒಳಗೆ ಏನು ಬರೀಬೇಕಪ್ಪ ಅಂದ್ರೆ ಆಫ್ರಿಕಾ ಅಂಥೇಳಿ ಬರೆಯಬೇಕು. ಇದಾದ ನಂತರ ಮುಂದಿನ ಪ್ರಶ್ನೆ ಯಾವುದಪ್ಪ ಅಂದ್ರೆ ನಾಲ್ಕನೇ ಬಿಟ್ಟ ಸ್ಥಳ, ಕಶೇರುಕ ಪ್ರಾಣಿಗಳಿಗೆ ಕಶೇರುಕ ಮತ್ತು ಅಕಶೇರುಕ ಅಂತ ಭಾಗವನ್ನು ನೀವು ನೋಡಿದ್ದೀರಿ. ಕಶೇರುಕ ಪ್ರಾಣಿಗಳಿಗೆ ಬೆನ್ನು ಮೂಳೆ ಇರುತ್ತದೆ. ಅಂದರೆ ಬಿಟ್ಟ ಸ್ಥಳ ಒಳಗೆ ಏನು ಬರೀಬೇಕು? ಬೆನ್ನು ಮೂಳೆ ಅಂಥೇಳಿ ಬರೀಬೇಕು. ಅದಾದ ನಂತರ ಒಂದೇ ವಾಕ್ಯದಲ್ಲಿ ಉತ್ತರಿಸಿರಿ. ಏನು? ಒಂದೇ ವಾಕ್ಯದಲ್ಲಿ ಉತ್ತರಿಸಿರಿ ಅಂತಕ್ಕಂಥ ಭಾಗವನ್ನು ಇಲ್ಲಿ ನೋಡ್ತಾ ಇದ್ದೇವೆ. ಇದನ್ನು ಕೂಡ ಸ್ವಾಧ್ಯಾಯ ಪುಸ್ತಕದಲ್ಲಿಂದ ಬಿಡಿಸಿದಂಥ ಪ್ರಶ್ನೆಗಳಿವೆ. ತಾವೆಲ್ಲರೂ ವ್ಯವಸ್ಥಿತವಾಗಿ ನೋಡಿ ಬರೆಯಬೇಕು. ಒಂದನೇ ಪ್ರಶ್ನೆ, ನೀರು ಮತ್ತು ಭೂಮಿ ಎರಡರಲ್ಲೂ ವಾಸಿಸುವ ಪ್ರಾಣಿಗಳಿಗೆ ಏನೆಂದು ಕರೆಯುತ್ತಾರೆ? ನೀರು ಮತ್ತು ಭೂಮಿ ಎರಡರಲ್ಲೂ ವಾಸಿಸುವ ಪ್ರಾಣಿಗಳಿಗೆ ಏನೆಂದು ಕರೆಯುತ್ತಾರೆ? ವ್ಯವಸ್ಥಿತವಾಗಿ ಬರೆಯಿರಿ. ಉತ್ತರ ನೋಡಲಿ, ನೀರು ಮತ್ತು ಭೂಮಿ ಎರಡರಲ್ಲೂ ವಾಸಿಸುವ ಪ್ರಾಣಿಗಳಿಗೆ ಉಭಯಚರ ಎಂದು ಕರೆಯುತ್ತಾರೆ. ಏನೆಂದು ಅಂದಲ್ಲಿ ಉಭಯಚರ ಬರೆದ್ರೆ ಉತ್ತರ ತಯಾರಾಗ್ತದೆ. ಎರಡನೇದು ನೋಡೋಣ. ಆದಿಮಾನವನ ಪ್ರಭೇದವು ಪ್ರಥಮವಾಗಿ ಎಲ್ಲಿ ಅಸ್ತಿತ್ವಕ್ಕೆ ಬಂದಿತು? ಆದಿಮಾನವನ ಪ್ರಭೇದವು ಪ್ರಥಮವಾಗಿ ಎಲ್ಲಿ ಅಸ್ತಿತ್ವಕ್ಕೆ ಬಂದಿತು? ಉತ್ತರ ನೋಡ್ರಿ, ಆದಿಮಾನವನ ಪ್ರಭೇದವು ಪ್ರಥಮವಾಗಿ ಆಫ್ರಿಕಾದಲ್ಲಿ ಅಸ್ತಿತ್ವಕ್ಕೆ ಬಂದಿತು ಅಂತಕ್ಕಂಥ ಭಾಗವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆದಿಮಾನವನ ಪ್ರಭೇದವು ಪ್ರಥಮವಾಗಿ ಆಫ್ರಿಕಾದಲ್ಲಿ ಅಸ್ತಿತ್ವಕ್ಕೆ ಬಂದಿತು ಅಂತಕ್ಕಂಥ ಭಾಗವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮೂರನೇದು, ಏಪ್ ವಾನರ ಯಾರಿಗೆ ಅನ್ನುತ್ತಾರೆ? ಏಪ್ ವಾನರ ಯಾರಿಗೆ ಅನ್ನುತ್ತಾರೆ? ಮಾನವ ಸದೃಶ್ಯ ವಾನರ ಎಂದರೆ, ಮಾನವ ಸದೃಶ್ಯ ವಾನರ ಎಂದರೆ ಮಾನವನನ್ನು ಹೋಲುವ, ಇಲ್ಲಿ ನೋಡಿ ಸ್ವಲ್ಪ ತಪ್ಪಾಗಿದೆ, ಮಾನವನನ್ನು ಹೋಲುವ ವಾನರ ಎನ್ನುತ್ತಾರೆ ಅಂತಕ್ಕಂಥ ಭಾಗವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ ಹೀಗಿದೆ, ಅಕಶೇರುಕ ಪ್ರಾಣಿ ಎಂದರೇನು? ಇಲ್ಲಿ ನೋಡಿ, ಅಕಶೇರುಕ ಪ್ರಾಣಿ ಎಂದರೇನು? ಯಾವ ಪ್ರಾಣಿಗಳಿಗೆ ಬೆನ್ನಿನ ಮೂಳೆ ಇರುವುದಿಲ್ಲ? ಇದೆಲ್ಲ ನೋಡಿದ ನಾವು ಅಕಶೇರುಕ ಕಶೇರುಕ ಪುಸ್ತಕದ ಸಹಾಯವನ್ನು ತೆಗೆದುಕೊಂಡಾಗ ಉತ್ತರ ನಮಗೆ ತಿಳಿದು ಬರುತ್ತದೆ. ಯಾವ ಪ್ರಾಣಿಗಳಿಗೆ ಬೆನ್ನಿನ ಮೂಳೆ ಇರುವುದಿಲ್ಲವೋ ಅವುಗಳಿಗೆ ಅಕಶೇರುಕ ಪ್ರಾಣಿ ಎನ್ನುತ್ತಾರೆ.
ಇದಾದ ನಂತರ ಮುಂದಿನ ಭಾಗ ಯಾವುದಿದೆ ನಾವು ನೋಡೋಣ ಅಂತ ಇಲ್ಲಿ. ಮುಂದಿನ ಭಾಗ 5ನೇ ಪ್ರಶ್ನೆ ಇದೆ ಇಲ್ಲಿ. ಅಕಶೇರುಕ ಆದ ನಂತರ ಕಶೇರುಕ ಪ್ರಾಣಿ ಎಂದರೇನು? ಏನಿದೆ ಪ್ರಶ್ನೆ? ಕಶೇರುಕ ಪ್ರಾಣಿ ಎಂದರೇನು? ಉತ್ತರ ನೋಡಲಿ ಸಾವಕಾಶವಾಗಿ. ಯಾವ ಪ್ರಾಣಿಗಳಿಗೆ ಬೆನ್ನಿನ ಮೂಳೆ ಇರುತ್ತದೆಯೋ, ಯಾವ ಪ್ರಾಣಿಗಳಿಗೆ ಬೆನ್ನಿನ ಮೂಳೆ ಇರುತ್ತದೆಯೋ ಅದಕ್ಕೆ ಕಶೇರುಕ ಪ್ರಾಣಿ ಎಂದು ಕರೆಯುತ್ತಾರೆ. ಅದಕ್ಕೆ ಕಶೇರುಕ ಪ್ರಾಣಿ ಎಂದು ಕರೆಯುತ್ತಾರೆ. ಆರನೇ ಪ್ರಶ್ನೆ ನೋಡಲಿ, ಉಭಯವಾಸಿ ಪ್ರಾಣಿ ಎಂದರೇನು? ಏನು? ಉಭಯವಾಸಿ ಪ್ರಾಣಿ ಎಂದರೆ? ಉತ್ತರ ನೋಡಲಿ ಎಷ್ಟು ಸರಳ ಅದ. ನೀರಿನಲ್ಲಿ ಹಾಗೂ ನೆಲದ ಮೇಲೆ ಇರುವ ಪ್ರಾಣಿಗಳಿಗೆ, ನೀರಿನಲ್ಲಿ ಹಾಗೂ ನೆಲದ ಮೇಲೆ ಇರುವ ಪ್ರಾಣಿಗಳಿಗೆ ಉಭಯವಾಸಿ ಪ್ರಾಣಿ ಎನ್ನುತ್ತಾರೆ ಅಂತಕ್ಕಂಥ ಭಾಗವನ್ನು ಇಲ್ಲಿ ಹೇಳಿದ್ದಾರೆ. ಏಳನೇ ಪ್ರಶ್ನೆ ನೋಡಲಿ, ಸಸ್ತನಿ ಪ್ರಾಣಿ ಎಂದರೇನು? ಸಸ್ತನಿ ಪ್ರಾಣಿ ಎಂದರೇನು? ಇದು ವಿಕಸಿತಗೊಂಡಂಥ ಪ್ರಾಣಿ ಜೀವ ಸೃಷ್ಟಿ ಒಳಗೆ ಎಲ್ಲಕ್ಕಿಂತ ವಿಕಸಿತಗೊಂಡಂಥ ಇದೊಂದು ಪ್ರಾಣಿಯ ವೈಶಿಷ್ಟ್ಯ. ತನ್ನ ಹಾಗೆ, ಉತ್ತರ ನೋಡ್ತಾ ಇದ್ದೇವೆ ನಾವೀಗ, ತನ್ನ ಹಾಗೆ ಮರಿಗಳನ್ನು ಜನ್ಮ ಕೊಡುವ ಪ್ರಾಣಿಗೆ ಸಸ್ತನಿ ಪ್ರಾಣಿ ಎನ್ನುತ್ತಾರೆ. ಏನದು ಉತ್ತರ? ತನ್ನ ಹಾಗೆ ಮರಿಗಳನ್ನು ಜನ್ಮ ಕೊಡುವ ಪ್ರಾಣಿಗೆ ಸಸ್ತನಿ ಪ್ರಾಣಿ ಎನ್ನುತ್ತಾರೆ. ಇದಾದ ನಂತರ ಮುಂದಿನ ಭಾಗ ನಾವು ನೋಡ್ತಾ ಇದ್ದೇವೆ. ಎರಡೆರಡು ಬರೆಯಿರಿ. ಸಸ್ತನಿ ಪ್ರಾಣಿ, ಉಭಯಚರ, ಸರೀಸೃಪ ಪ್ರಾಣಿ, ಅಕಶೇರುಕ ಪ್ರಾಣಿ. ಎರಡೆರಡು ಹೆಸರು ಬರೆಯೋ. ಈಗ ಸಸ್ತನಿ ಪ್ರಾಣಿ ಒಳಗೆ ಎರಡು ಹೆಸರು ಬರೆಯೋ. ಒಂದು ಅಂಕೆ ಹಾಕದ ಸಸ್ತನಿ ಪ್ರಾಣಿ ಅಂಥೇಳಿ ಬರೆಯುವುದಿದೆ. ಆಕಳು, ಕುರಿ. ಉಭಯಚರ ಒಳಗೆ ಕಪ್ಪೆ, ಆಮೆ. ಸರೀಸೃಪ ಪ್ರಾಣಿ ಒಳಗೆ ಹಾವು, ಅಜಗರ. ಅಕಶೇರುಕ ಪ್ರಾಣಿ ಒಳಗೆ ಬಸವನ ಹುಳ, ಎರೆಹುಳ ಅಂಥೇಳಿ ನಾವಿಲ್ಲಿ ಹೇಳ್ಬೋದು. ಬಸವನ ಹುಳ, ಎರೆಹುಳ ಅಥವಾ ಸೊಳ್ಳೆ, ಕೀಟಕ ಯಾವುದು ಬರೆದರೂ ಕೂಡ ಇದೆ. ಅಕಶೇರುಕ ಅಂದರೆ ಬೆನ್ನೆಲುಬು ಇರಲಾರ್ದಕ್ಕಂಥ ಭಾಗದ. ಎಲ್ಲ ನೋಡಿದಿರಿ ನೀವು. ಎರಡೆರಡು ಹೆಸರು ಬರೆಯಿರಿ. ಇದು ಪ್ರಶ್ನೆ ಕ್ರಮಾಂಕ 5, 6, 7 ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಇದಕ್ಕಿಂತ ಮೊದಲಿನ ಸ್ಕ್ರೀನದಲ್ಲಿ ಬಿಟ್ಟ ಸ್ಥಳ ನೀವು ನೋಡಿದ್ದೀರಿ.
ಇದಾದ ನಂತರ ಮುಂದಿನ ಭಾಗ ಹೆಂಗೆ ಹೇಳ್ತಾ ಇದ್ದಾರೆ, ಮುಂದಿನ ವಿಧಾನಗಳ ಬಗ್ಗೆ ಕಾರಣ ಬರೆಯಿರಿ. ಇದು ಪುಸ್ತಕ ಪೇಜ್ ನಂಬರ್ 18ರ ಮೇಲೆ ಇದೆ. ಅಲ್ಲಿಯ ಪ್ರಶ್ನೆಗಳು ಕೂಡ ನೋಡಿ ನೀವು ಬರೆಯಬಹುದು. ಏನು ಹೇಳಿದ್ದಾರೆ? ಮುಂದಿನ ವಿಧಾನಗಳ ಬಗ್ಗೆ ಕಾರಣವನ್ನು ಬರೆಯಿರಿ. ಡೈನಾಸೋರಗಳ ದೈತ್ಯ ಗಾತ್ರದ ಪ್ರಭೇದವು ನಾಶವಾಯಿತು ಅಂತಕ್ಕಂಥ ಭಾಗವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಡೈನಾಸೂರಗಳ ದೈತ್ಯ ಗಾತ್ರದ ಪ್ರಭೇದವು ನಾಶ ಆಯಿತು. ಇದು ಪುಸ್ತಕದಲ್ಲಿ ಉತ್ತರ ಕೂಡ ನಮಗೆ ಕಂಡು ಬರ್ತಾ ಇದೆ. ಯಾವ ಭಾಗದಲ್ಲಿ, ಎಲ್ಲಿ, ಯಾವ ಪೇಜ್ ಮೇಲಿದೆ ಅಂತ ನಾನು ಕೂಡ ಇಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಇದರ ಉತ್ತರ ಇದೆ ಪೇಜ್ ನಂಬರ್ 16 ಇದೆ. ಪೇಜ್ ನಂಬರ್ 16ರ ಮೇಲೆ ಮೊದಲನೇ ಪ್ಯಾರಾಗ್ರಾಫದಲ್ಲಿ ನಾಲ್ಕನೇ ಉತ್ತರ ನಾವು ನೋಡೋಣ. ಈಗ ಯಾವ ರೀತಿ ಉತ್ತರ ಇದೆ ಅಂತ ನಾವಿಲ್ಲಿ ನೋಡೋಣ. 3 ಅ ಎಲ್ಲಿ ಹೇಳಿದ ಇದು ಪೇಜ್ ನಂಬರ್ 16ರ ಮೇಲೆ ಮೊದಲನೇ ಪ್ಯಾರಾಗ್ರಾಫದಲ್ಲಿ ನಾಲ್ಕನೇ ಸಾಲು. ಉತ್ತರ ಹೇಳ್ತಿದ್ದಾರೆ, ಪರ್ಯಾವರಣದಲ್ಲಿ ಉಂಟಾದ, ಇಲ್ಲಿ ಸ್ವಲ್ಪ ಮಸಕಾಗಿ ಬಿದ್ದಿದೆ, ಪರ್ಯಾವರಣದಲ್ಲಿ ಉಂಟಾದ ಆಕಸ್ಮಿಕ ಬದಲಾವಣೆಗಳು ಈ ಡೈನಾಸೋರಗಳ ದೈತ್ಯ ಗಾತ್ರದ ಪ್ರಭೇದಗಳು ನಾಶವಾಗಲು ಕಾರಣವಾಗಿರಬಹುದು ಎಂದು ತಿಳಿಯಲಾಗುತ್ತದೆ. ಉತ್ತರ ಇನ್ನೊಮ್ಮೆ ನೋಡ್ರಿ ಸಾವಕಾಶವಾಗಿ. ಪರ್ಯಾವರಣದಲ್ಲಿ ಉಂಟಾದ ಆಕಸ್ಮಿಕ ಬದಲಾವಣೆಗಳು ಈ ಡೈನಾಸಾರಗಳ ದೈತ್ಯ ಗಾತ್ರದ ಪ್ರಭೇದಗಳು ನಾಶವಾಗಲು ಕಾರಣವಾಗಿರಬಹುದು ಎಂದು ತಿಳಿಯಲಾಗುತ್ತದೆ ಅಂತ ಹೇಳಿದರೆ ಉತ್ತರ ಇದೆ. ಆ ಕಾರಣ ಕಡಿರೊಳಗೆ ಇನ್ನೊಂದು ಎರಡನೇ ಪ್ರಶ್ನೆ ಆ ಅಂತ ನಾವಿಲ್ಲಿ ನೋಡಬಹುದು. ಮೂಲ ಪ್ರಭೇದಕ್ಕಿಂತ ಕೆಲವು ವಿಭಿನ್ನ ವೈಶಿಷ್ಟ್ಯಗಳಿರುವ ಒಂದು ಹೊಸ ಪ್ರಭೇದವು ಉದಯವಾಗುತ್ತದೆ. ಮೂಲ ಪ್ರಭೇದಕ್ಕಿಂತ ಕೆಲವು ವಿಭಿನ್ನ ವೈಶಿಷ್ಟ್ಯಗಳಿರುವ ಒಂದು ಹೊಸ ಪ್ರಭೇದವು ಉದಯವಾಗುತ್ತದೆ. ಕಾರಣ ಏನು? ಉತ್ತರ ಇಲ್ಲಿ ನೋಡ್ತಾ ಇದ್ದೇವೆ ನಾವಿದು ಪೇಜ್ ನಂಬರ್ 15ರ ಮೇಲೆ ಏನು ಡೈನಾಸೋರದ ಚಿತ್ರಗಳು ಕೊಡಲಾಗಿದೆ, ಆ ಚಿತ್ರದಲ್ಲಿ ಹೇಳಿದ್ದಾರೆ ನೋಡ್ರಿ. ಏನು ಹೇಳಿದ್ದಾರಪ್ಪ ಅಂದ್ರೆ ಉತ್ತರ, ಪ್ರಾಣಿ ವರ್ಗದಲ್ಲಿ ಮುಂದಿನ ಪೀಳಿಗೆಗಳಲ್ಲಿ ಅನುವಂಶಿಕತೆಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೇವೆ. ಮುಂದೆ ಹೇಳ್ತಿದ್ದಾರೆ, ಇಲ್ಲಿ ಹೇಳಿದ್ದಾರೆ ನೋಡ್ರಿ, ಈ ರೀತಿಯಾಗಿ ಮೂಲ ಪ್ರಾಣಿ ವರ್ಗಕ್ಕಿಂತ ಕೆಲವು ವಿಭಿನ್ನ ವೈಶಿಷ್ಟ್ಯಗಳಿರುವ ಒಂದು ಹೊಸ ಪ್ರಭೇದವು ಉದಯವಾಗುತ್ತದೆ. ಏನು ಹೇಳಿದ್ದಾರೆ? ಪ್ರಾಣಿ ವರ್ಗದಲ್ಲಿ ಮುಂದಿನ ಪೀಳಿಗೆಗಳಲ್ಲಿ ಅನುವಂಶಿಕೆಯ ಸ್ವರೂಪವನ್ನು ಪಡೆದುಕೊಳ್ಳುತ್ತವೆ. ಈ ರೀತಿಯಾಗಿ ಮೂಲ ಪ್ರಾಣಿ ವರ್ಗಕ್ಕಿಂತ ಕೆಲವು ವಿಭಿನ್ನ ವೈಶಿಷ್ಟ್ಯಗಳಿರುವ ಒಂದು ಹೊಸ ಪ್ರಭೇದ ಉದಯವಾಗುತ್ತದೆ ಅಂಥೇಳಿ ನಾವಿಲ್ಲಿ ಹೇಳ್ಬೋದು. ಇದಾದ ನಂತರ ಪೇಜ್ ನಂಬರ್ 18ರ ಮೇಲೆ ಇದನ್ನು ಸ್ಪಷ್ಟವಾಗಿ ಕೊಡಲಾಗಿದೆ. ಪ್ರಾಣಿಗಳ ಉತ್ಕ್ರಾಂತಿ ಇದು ಯಾವ ರೀತಿ ಇದೆ, ಪುಸ್ತಕದ ಸಹಾಯವನ್ನು ತೆಗೆದುಕೊಂಡು ಈ ರೀತಿ ಡಯಾಗ್ರಾಮ್ ಕೂಡ ನೀವು ತೆಗೆಯಬೇಕು. ಮೇಲೆ ಹೇಳಿದ್ದಾರೆ ಸಜೀವಿ. ಏನು ಹೇಳಿದ್ದಾರೆ? ಸಜೀವಿ. ಆ ಸಜೀವಿಯಲ್ಲಿ ಎರಡು ಭಾಗಗಳು ಮಾಡಿದ್ದಾರೆ. ಒಂದು ಬರೆದಿದ್ದಾರೆ ಅವರು, ಇನ್ನೊಂದು ಬ್ಲ್ಯಾಂಕ್ ಇಟ್ಟಿದ್ದಾರೆ. ಎಲ್ಲಿ ಬ್ಲ್ಯಾಂಕ್ ಇಟ್ಟಿದ್ದಾರೆ ಅವು ನಾವು ಹೇಳ್ತಾ ಇದ್ದೇವೆ. ಎಲ್ಲಿ ಬ್ಲ್ಯಾಂಕ್ ಇಲ್ಲ, ಎಲ್ಲಿ ಅವರು ಶಬ್ದಗಳು ಬರೆದಿದ್ದಾರೆ ಅವು ತಾವೆಲ್ಲರೂ ಪುಸ್ತಕದ ಸಹಾಯವನ್ನು ತೆಗೆದುಕೊಂಡು ಅದನ್ನು ನೋಡಿ ಬರೆಯಬೇಕಂಥೇಳಿ ಸೂಚನೆ ಹೇಳ್ತಾ ಇದ್ದೇನೆ. ಈ ಸಜೀವಿಯೊಳಗೆ ಎರಡು ಭಾಗಗಳು ಮಾಡಿದ್ದಾರೆ. ಒಂದು ಭಾಗ ಅವರು ಬರೆದಿದ್ದಾರೆ ಕಶೇರುಕ ವಂಶದ. ನಾವು ಬರೀಬೇಕಾಗಿದೆ ಅಕಶೇರುಕ ವಂಶದ. ಅಕಶೇರುಕ ವಂಶ ಒಳಗೆ ಅವರು ಬರೆದಿದ್ದಾರೆ ನೋಡಲಿ, ಬೆನ್ನು ಮೂಳೆ ಇಲ್ಲದಿರುವ ಸಜೀವಿಗಳು. ಈಗ ನಾವು ಬರೆಯುವುದಿದೆ ಬೆನ್ನು ಮೂಳೆ ಇರುವ ಸಜೀವಿಗಳು. ಬೆನ್ನು ಮೂಳೆ ಇಲ್ಲದಿರುವ ಸಜೀವಿಗಳು ಅವರು ಬರೆದಿದ್ದಾರೆ. ನಾವು ಬರೆಯುವುದಿದೆ ಬೆನ್ನು ಮೂಳೆ ಇರುವ ಸಜೀವಿಗಳು. ಕೆಳಗೆ ಮತ್ತು ಅದರೊಳಗೆ ನಾಲ್ಕು ಭಾಗ ಮಾಡಿದ್ದಾರೆ ನೋಡ್ರಿ ಅವರು. ಬೆನ್ನು ಮೂಳೆ ಇಲ್ಲದಿರುವ ಸಜೀವಿ ಒಳಗೆ ನಾಲ್ಕು ಭಾಗ ಮಾಡಿದ್ದಾರೆ. ಹೇಳಿದ್ದಾರೆ ಎರಡು ಅವರು, ಕೀಟ ಮತ್ತು ಸೊಳ್ಳೆ. ಅವರು ಎರಡು ಹೇಳಿದ್ದಾರೆ, ಕೀಟ ಮತ್ತು ಸೊಳ್ಳೆ ಅಂತ ಹೇಳಿ ಅವರು ಹೇಳಿದ್ದಾರೆ. ನಾವು ಇನ್ನೊಂದೆರಡು ಬರಿಬೇಕಾದ್ರೆ ಹುಳ, ಇರುವೆ, ಬಸವನ ಹುಳ, ಹೀಗೆ ನಾವು ಕೂಡ ಬರಿಬೋದು. ಏನು ಬರಿಬೋದು? ಹುಳ ಅಥವಾ ಬಸವನ ಹುಳ, ಇರುವೆ ಅಂತೇಳಿ ನಾವಿಲ್ಲಿ ಬರಬಹುದು. ಈಚೆ ಕಡೆ ಭಾಗ ಒಳಗೆ ಕಶೇರುಕ ವಂಶದೊಳಗೆ ನಾವು ಬರೆದಿದ್ದೆವು ಬೆನ್ನು ಮೂಳೆ ಇರುವ ಸಜೀವಿಗಳು ಬರೆದಿದ್ದೇವೆ. ಅವರು ಎರಡು ಬರೆದಿದ್ದಾರೆ ನೋಡಲಿ, ಜಲಚರ ಸರೀಸೃಪ, ಜಲಚರ ಮತ್ತು ಸರೀಸೃಪ. ಅದರಲ್ಲಿ ನಾವೊಂದು ಬರೆದಿದ್ದೀವಿ ಸಸ್ತನ ಮತ್ತು ಉಭಯವಾಸಿ. ಸಸ್ತನ ಅಥವಾ ಸಸ್ತನಿ ಮತ್ತು ಉಭಯವಾಸಿ ಅಂತೇಳಿ ಇಲ್ಲಿ ಹೇಳ್ಬೋದು. ಈಗ ಮುಂದೆ ಹೇಳ್ತಿದ್ದಾರೆ ಅವರವರು ಏನು ಹೇಳ್ತಾರೆ ಕೃತಿ ಒಳಗೆ, ಡೈನಾ ಸಾರದ ಪ್ರತಿಕೃತಿಯನ್ನು ತಯಾರಿಸಿರಿ ಅಥವಾ ಚಿತ್ರವನ್ನು ತಯಾರಿಸಿದ. ವೈ ಒಳಗೆ ಏನು ಮಾಡೋದಪ್ಪ ಅಂದ್ರೆ ಚಿತ್ರವನ್ನು ಏನು ಮಾಡೋದು ನಮಗೆ ತಯಾರಿಕೆ ಮಾಡೋದು. ಇದರಲ್ಲಿ ಏನಪ್ಪ ಅಂದ್ರೆ ಬಿಟ್ಟ ಸ್ಥಳ ಒಂದೇ ವಾಕ್ಯದೊಳಗೆ 7 ಅದಾವ, ಬಿಟ್ಟ ಸ್ಥಳ ಒಳಗೆ 4, ಒಂದೇ ವಾಕ್ಯದಲ್ಲಿ 7. ಕಾರಣ ಕೊಡಿರಿ 2. ಎಲ್ಲ ಭಾಗಗಳನ್ನು ನೀವು ಅಭ್ಯಾಸವನ್ನು ಮಾಡಿ ವ್ಯವಸ್ಥಿತವಾಗಿ ಉತ್ತರ. ಅದಾದ ನಂತರ ಉಪಕ್ರಮ ಮತ್ತು ಕೃತಿಯ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಬಗ್ಗೆ ಅಭ್ಯಾಸ ಮಾಡೋಣ. ಧನ್ಯವಾದಗಳು.